ಈ ಸಲದ ಗಾಳಿಪಟದ ಒಂದು ವಿಶೇಷತೆ ಏನು, ಏನು ಸಿಂಬಲೈಸ್ ಮಾಡ್ತಾ ಇದೆ ಸರ್?
ಅಂದರೆ ನಾವು ಈಗ ಹತ್ತು ಹನ್ನೆರಡು ಅಂತಾರಾಷ್ಟ್ರೀಯ ಗಾಳಿಪಟಕ್ಕೆ ಹೋದಾಗ ನಾವು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಗಾಳಿಪಟ ವಿನ್ಯಾಸವಾಗಿ ಮಾಡೋದು. ಒಂದು ಭಾರತೀಯ ಸಂಸ್ಕೃತಿ ನೋಡಿ, ಯಕ್ಷಗಾನ ಇರ್ಬೋದು, ಕಥಕಳಿ ಇರ್ಬೋದು, ಭರತನಾಟ್ಯ ಇರ್ಬೋದು, ಪುಷ್ಪಕ ವಿಮಾನ, ಇದೆಲ್ಲ ಭಾರತೀಯ ಸಂಸ್ಕೃತಿ.
ಹ್ಮ್
ಅದರಲ್ಲೂ ನಾವು ತುಳುನಾಡಿನ ನಾವು ಕೋರಿದ ಕಟ್ಟ ಮಾಡಿದ್ದೇವೆ, ಭೂತದ ಕೋಲ ಮಾಡಿದ್ದೇವೆ. ಈ ಸಲ ನಮ್ಮ ತುಳುನಾಡಿನ ಜಾತ್ರೆಯ ಉತ್ಸವದ ರಥವನ್ನು ಮಾಡಿದ್ದೇವೆ. ಇದು ಇಪ್ಪತ್ತು ಅಡಿ ಎತ್ತರ ಇದೆ, ಹತ್ತು ಅಡಿ ಅಗಲ ಇದೆ. ಈ ರಥದ ವಿನ್ಯಾಸವನ್ನು ಮಾಡಿದೆವು. ಇದರ ಬಗ್ಗೆ ನಾವು ವಿದೇಶಿಯರಿಗೆ, ಈಗ ಅವರಿಗೆ ಕಲ್ಲಿನ ರಥ ಗೊತ್ತು, ಹಂಪಿದ್ದು, ಈ ರಥ ಗೊತ್ತಿಲ್ಲ. ಇದರ ಬಗ್ಗೆ ಅಲ್ಲಿ ವಿವರಣೆ ಕೊಡ್ತೇವೆ. ಮತ್ತು ಇನ್ನೊಂದು, ನಾವು ನೀರಿನ ಬಗ್ಗೆ ಒಂದು ಗಾಳಿಪಟ ಮಾಡ್ತೇವೆ. ಅಂದರೆ ನೀರು ಉಳಿಸಬೇಕು ಅಂತ. ಇವತ್ತು ಜಗತ್ತಲ್ಲೇ ನಾವು ಸಮಸ್ಯೆ ಪಡುವಂಥದ್ದು ನೀರು.
ಹೌದು.
ನೀರಿನ ಬಗ್ಗೆ ಬರಗಾಲ ಬಂತು, ನಾವು ಜಾಗತಿಕ ತಾಪಮಾನ ಅಂತ ತಪ್ಪಿಸ್ಕೊಳ್ತೇವೆ, ಅಪರಾಧಿಗಳು ನಾವು ನಾವೇ ಆ್ಯಕ್ಚುಲಿ. ಅದಕ್ಕೆ ವಾಟರ್ is life ಅಂತ ಹೇಳ್ಕೊಂಡು ಒಂದು ಮೋಡ, ಕೆಳಗೆ ಪಶ್ಚಿಮ ಘಟ್ಟ, ನಡುವೆ ನಮ್ಮ ತುಳುನಾಡಿನ ಪಲ್ಲಕ್ಕಿದೆ. ಪಲ್ಲಕ್ಕಿ ಸಾಮಾನ್ಯವಾಗಿ ದೇವರನ್ನು ಕೊಂಡೋಗುದು. ಅಂದರೆ ನೀರಿಗೆ ಕೂಡ ದೇವರ ಸ್ಥಾನಮಾನ ಕೊಡಿ, ಪಲ್ಲಕ್ಕಿಯಲ್ಲಿ ಇಡಿ ಅಂತ ಹೇಳಿಕೊಂಡು ಈ ಕಾಡು, ಈ ಬೆಟ್ಟ, ಈ ಪಶ್ಚಿಮ ಘಟ್ಟ ಸಂರಕ್ಷಣೆವಾಗಿದ್ದರೆ ನೀರನ್ನು ಉಳಿಸಬಹುದು ಅಂತ ಆ ಒಂದು ಗಾಳಿಪಟವನ್ನು ಮಾಡ್ತಿದ್ವಿ.
ನೀವು ಆಕಾಶದಲ್ಲಿ ಹಾರ್ತಾ ಇರೋ ಗಾಳಿಪಟನ ನೋಡಿರ್ತೀರ, ಆದರೆ ಆ ಗಾಳಿಪಟ ಹಾರೋದಕ್ಕಿಂತ ಮೊದಲು ಎಷ್ಟು ಶ್ರಮ ವಹಿಸಿ ಅದನ್ನ ಮಾಡ್ತಾರೆ ಅನ್ನೋದನ್ನ ಯಾವತ್ತಾದ್ರೂ ನೋಡಿದೀರಾ? ಅದನ್ನ ನಾನ್ ನಿಮ್ಗಿವತ್ತು ತೋರಿಸ್ತೀನಿ. ಹೌದು, ಪ್ರತಿ ವರ್ಷ ನಮ್ಮ ಮಂಗಳೂರಿನ ಹೆಮ್ಮೆಯ ಸರ್ವೇಶ್ ರಾವ್ ಅಶೋಕ್ ನಗರ ಇವರ ನೇತೃತ್ವದ ಗಾಳಿಪಟ ತಂಡ ಬೇರೆ ಬೇರೆ ದೇಶಗಳಲ್ಲಿ ನಡೆಯುವಂತಹ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಭಾಗಿಯಾಗತ್ತೆ. ಹಾಗೆ ಇವತ್ತು ನಾನಿಲ್ಲಿ ಅಶೋಕ್ ನಗರಕ್ಕೆ ಬಂದಿದ್ದೀನಿ. ನಮ್ಮ ಜೊತೆ ದಿನೇಶ್ ಹೊಳ್ಳ ಸರ್ ಇದ್ದಾರೆ. ಅವರ ತಂಡದಲ್ಲಿ ಡಿಸೈನಿಂಗ್ನ ಉಸ್ತುವಾರಿಯನ್ನ ನೋಡ್ಕೊಳ್ಳುವವರು, ಹಾಗೆ ಇನ್ನು ಯಾರ್ಯಾರೆಲ್ಲ ಇದ್ದಾರೆ. ಫ್ರಾನ್ಸ್ಗೆ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಹೋಗ್ತಾ ಇರುವಂತಹ ನಮ್ಮ ಮಂಗಳೂರಿನ ಹೆಮ್ಮೆಯ ಗಾಳಿಪಟ ಹೇಗಿದೆ, ಅದರ ಮೇಕಿಂಗ್ ಬಗ್ಗೆ ತೋರಿಸ್ತೀನಿ ಬನ್ನಿ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ನಿಮಗೆ ಗೊತ್ತಿರೋ ಹಾಗೆ ದಿನೇಶ್ ಹೊಳ್ಳ ಸರ್ ನಮ್ಮ ನಡೆದಾಡುವಂತ ಪಶ್ಚಿಮ ಘಟ್ಟ ಅಂತಾನೆ ನಾವು ಕರಿತೀವಿ. ಅಂಡ್ ನನ್ನ ಒನ್ ಆಫ್ the inspirations ಕೂಡ ಹೌದು ಪರಿಸರದ ವಿಷಯಕ್ಕೆ ಬಂದ್ರೆ. ಸರ್, ಈಗ ಗಾಳಿಪಟ ಉತ್ಸವದಲ್ಲಿ ಅದು ಫ್ರಾನ್ಸ್ ದೇಶಕ್ಕೆ ಈ ಸಲ ಹೋಗ್ತಾ ಇರುವಂತ ಈ ಗಾಳಿಪಟದ ಮೇಕಿಂಗ್ ಬಗ್ಗೆ ನಮ್ಗೆ ಹೇಳ್ಬೋದಾ?
ಇದು ಸಾಮಾನ್ಯವಾಗಿ ನಮ್ಮ ಗಾಳಿಪಟಗಳನ್ನು ಪಣಂಬೂರು ಕೈಟ್ ಫೆಸ್ಟಿವಲ್ ಕೇಳ್ತಾರೆ, ಇಷ್ಟು ದೊಡ್ಡ ಗಾಳಿಪಟವನ್ನು ಈ ಒಂದು ತಿಂಗಳು ನಿದ್ದೆ ಬಿಟ್ಟಿದ್ದೀವಿ, ಹದಿನೈದು ದಿನ ನಿದ್ದೆ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ.
ಹ್ಮ್
ಯಾಕೆ ಇಷ್ಟು ಲೇಟು, ಯಾಕೆ ಇಷ್ಟು ತಡ ಅಂತೇಳಿ. ನೋಡಿ, ಇದರ ಶ್ರಮ ಮತ್ತು ಕ್ರಮ ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತೇವೆ. ಈ ಗಾಳಿಪಟ ಎಲ್ಲಿಯೂ ನಾವು ಪೇಂಟಿಂಗ್ ಮಾಡೋದಲ್ಲ.
ಹ್ಮ್
ಪೇಂಟಿಂಗ್ ಮಾಡಿದರೆ ಎಷ್ಟು ದೊಡ್ಡ ಗಾಳಿಪಟ ಎರಡು ಮೂರು ದಿನದಲ್ಲಿ ಮುಗಿಸ್ಬೋದು.
ಓಕೆ.
ಇನ್ನೊಂದು ಪೇಂಟಿಂಗ್ ಮಾಡಿದ್ರೆ ಕಲರ್ ಫೇಡ್ ಆಗ್ತದೆ, ಸೂರ್ಯನ ಇದಕ್ಕೆ ಅದರ ಬ್ರಷ್ ಸ್ಟ್ರೋಕ್ಸ್ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಪ್ರತಿಯೊಂದು ಬಟ್ಟೆಯನ್ನು ತಂದು, ಈ ಸಾಮಾನ್ಯ ಬಟ್ಟೆ ಅಲ್ಲ, ರಿಪ್ ಸ್ಟಾಪ್ ನೈಲಾನ್ ಅಂತ ಬಟ್ಟೆ.
ಹ್ಮ್
ಇದು ನಾವು ಫ್ರಾನ್ಸ್, ಇಂಗ್ಲೆಂಡ್ ಅಂತ ಸಿಗುದು, ಇಲ್ಲಿ ಸಿಗುದಿಲ್ಲ. ಇದು ಗಾಳಿಪಟ ಮತ್ತು ಪ್ಯಾರಾಚೂಟಿಗೆ ಆಗುವಂಥ ಒಂದು ವಿಶೇಷವಾದ ಬಟ್ಟೆ ಇದು.
ಹ್ಮ್
ಈ ಬಟ್ಟೆ ಹೇಗೆ ಅಂತ ಹೇಳಿದ್ರೆ ಪೇಪರ್ ಥರ ಇರ್ತದೆ ನೋಡಿ, ಬರೀ ತೆಳುವಾಗಿರ್ತದೆ. ಇದನ್ನು ಆಪ್ಲಿಕ್ ವರ್ಕ್ ಅಂತ ಪ್ರತಿಯೊಂದು ಬಟ್ಟೆಯನ್ನು ನಮಗೆ ಬೇಕಾದ ವಿನ್ಯಾಸದಲ್ಲಿ ಕಟ್ಟಿಂಗ್, ಪೇಸ್ಟಿಂಗ್, ಸ್ಟಿಚಿಂಗ್. ನೋಡಿ, ಈಗ ಚಕ್ರಕ್ಕೆ ಅಲ್ಲಿ ಬ್ರೌನು, ಬ್ಲ್ಯಾಕ್, ಆರೆಂಜ್, ಯೆಲ್ಲೋ ಇದೆಲ್ಲ ಒಂದೊಂದು ಕಟ್ಟಿಂಗ್ ಮಾಡುವಂಥದ್ದು. ಈ ಕಟ್ಟಿಂಗ್ ಮಾಡಿ ನಾವು ಫಸ್ಟಿಗೆ ಏನು ಮಾಡ್ತೀವಿ, ಒಂದು ಒಂದು ಈಗ ಅದರ ಡಿಸೈನ್ ಮಾಡ್ತೇನೆ ನಾನು.
ಹ್ಮ್ ಹ್ಮ್
ಡಿಸೈನ್ ಮಾಡಿ ಯಾವ್ಯಾವ ಬಟ್ಟೆಯನ್ನು ಹೇಗೆ ನಿರ್ಮಾಣ ಮಾಡಬೇಕು ಅಂತ ಇದೊಂದು ಮಾಡೆಲ್.
ನೋಡಿ,
ಈ ಮಾಡೆಲ್ ಪ್ರಕಾರ ನಾವು ಗಾಳಿಪಟ ಮಾಡೋದು ಆರಂಭದ ಮೇಲಿಂದ ಸ್ಟಾರ್ಟ್ ಮಾಡ್ತಾ ಬರ್ತೇವೆ. ಆಮೇಲೆ ಪ್ರತಿಯೊಂದನ್ನು ನಾವು ಕಟ್ಟು ಮಾಡಿ ಅಂಟಿಸೋದು. ಅಂಟಿಸಿದ ನಂತರ ನಮ್ಮ ನೇತೃತ್ವ ವಹಿಸಿಕೊಂಡ ಬಿ ಸರ್ವೇಶ್ ರಾವ್ ಅವರು ಅದನ್ನು ಹೊಲಿತಾರೆ.
ಹ್ಮ್
ಹೊಲಿದ ನಂತರ ಇದರಲ್ಲಿ ಯಾಕೆ ಇಷ್ಟು ಸಮಯ ಹೇಳಿದ್ರೆ, ಹೊಲಿದ ನಂತರ ನೋಡಿ ಇಲ್ಲಿ ಎಲ್ಲಿ ಡಬಲ್ ಬಟ್ಟೆ ಉಂಟು, ಆ ಡಬಲ್ ಬಟ್ಟೆಯಿಂದ ಬಟ್ಟೆಯನ್ನು ತೆಗಿಬೇಕು ನಾವು.
ಹ್ಮ್ ಹ್ಮ್
ಇಲ್ಲದ್ರೆ ಬ- ಬಟ್ಟೆ ಡಬಲ್ ಆಗ್ತದೆ, ವೆಯ್ಟ್ ಆಗ್ತದೆ, ಟ್ರಾನ್ಸ್ಪರೆನ್ಸಿ ಆಗೋದಿಲ್ಲ. ಇದಕ್ಕೆ ಕೆಲಸ ಇದೆ ಏನು ಹೇಳಿದ್ರೆ, ಈ ಇದನ್ನು ಪ್ರತಿಯೊಂದು ಕಟ್ಟಿಂಗ್ ಮಾಡಿ ಅಂಟಿಸುವುದೇ ಒಂದು ದೊಡ್ಡ ಕೆಲಸ. ಆಮೇಲೆ ಸ್ಟಿಚ್ ಮಾಡೋದು, ಸ್ಟಿಚ್ ಮಾಡಿ ನಂತರ ಬ್ಯಾಕ್ ಸೈಡಿಂದ ಆ ಬಟ್ಟೆ ತೆಗೆಯುವುದು. ಇಲ್ಲಿಗೆ ನಮಗೆ ಇಷ್ಟು ಮಾಡುವಾಗ ಒಂದು ಒಂದು ಗಾಳಿಪಟಕ್ಕೆ ಹತ್ತರಿಂದ ಹನ್ನೆರಡು ದಿನ, ಈಗ ಇಪ್ಪತ್ತು ಫೀಟು ಗಾಳಿಪಟಕ್ಕೆ ಹತ್ತರಿಂದ ಹನ್ನೆರಡು ದಿನ ಬೇಕಾಗ್ತದೆ. ಇದರಲ್ಲಿ ಕೆಲಸ ಇದು ಇದೆ. ಆಮೇಲೆ ಇದಕ್ಕೆ ನಾವು ಈ ಮಾಡೆಲ್ ಪ್ರಕಾರ ನೋಡಿ ಇಲ್ಲೆಲ್ಲ ಕಡ್ಡಿ ಹಾಕಿ ಕೊಟ್ಟಿದ್ದೇವೆ. ಆ ಬಿದಿರು ಕಡ್ಡಿ, ಈ ತರ ಒಂದು ಬಿದಿರು ಕಡ್ಡಿಯನ್ನು, ಈ ಬಿದಿರು ಕೂಡ ಹಾಗೆ ಇದೊಂಥರ ಇದು ಆರ್ಟ್, ಇದು ಕ್ರಾಫ್ಟ್.
ಹ್ಮ್
ಯಾಕೆಂದ್ರೆ ಬಿದಿರನ್ನು ತಂದು ಅದಕ್ಕೆ ಬೇಕಾದ ನಾವು ನಾಜೂಕಾಗಿ ಎಲ್ಲ ಕೆತ್ತಿಕೊಂಡು ನಮಗೆ ಬೇಕಾದ ಆ, ಗಾತ್ರದ ಒಂದು ಇದು ಮಾಡಿಕೊಂಡು ಎಲ್ಲ ಆದ ನಂತರ ಇದಕ್ಕೆ ಸೂತ್ರ ಕಟ್ಟೋದು.
ಹ್ಮ್
ಸೂತ್ರ ಕಟ್ಟಿ ಇದೊಂದು ಟ್ರಯಲ್ ನೋಡಿ ಹಾರಿಸುದು. ಎಷ್ಟೇ ದೊಡ್ಡ ಗಾಳಿಪಟ ಮಾಡಿದ್ರು ಸೂತ್ರ ಪರ್ಫೆಕ್ಟ್ ಆಗಿರ್ಬೇಕು.
ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಈಗ ಇಲ್ಲಿ ತಯಾರಾಗ್ತಾ ಇದೆ. ಆ, ಗಾಳಿಪಟ ಆಕಾಶದಲ್ಲಿ ಹಾರ್ತಾ ಇರ್ಬೇಕಾದ್ರೆ ಕೇವಲ ಅದು ಗಾಳಿಪಟವಾಗಿರೋದಿಲ್ಲ, ನಮ್ಮ ಸಂಸ್ಕೃತಿಯ ಪ್ರತೀಕ ಕೂಡ ಆಗಿರುತ್ತೆ. ಈ ಸಲದ ಗಾಳಿಪಟದ ಒಂದು ವಿಶೇಷತೆ ಏನು, ಏನು ಸಿಂಬಲೈಸ್ ಮಾಡ್ತಾ ಇದೆ ಸರ್?
ಅಂದರೆ ನಾವು ಈಗ ಹತ್ತು ಹನ್ನೆರಡು ಅಂತಾರಾಷ್ಟ್ರೀಯ ಗಾಳಿಪಟಕ್ಕೆ ಹೋದಾಗ ನಾವು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಗಾಳಿಪಟ ವಿನ್ಯಾಸವಾಗಿ ಮಾಡೋದು. ಒಂದು ಭಾರತೀಯ ಸಂಸ್ಕೃತಿ ನೋಡಿ, ಯಕ್ಷಗಾನ ಇರ್ಬೋದು, ಕಥಕಳಿ ಇರ್ಬೋದು, ಭರತನಾಟ್ಯ ಇರ್ಬೋದು, ಪುಷ್ಪಕ ವಿಮಾನ, ಇದೆಲ್ಲ ಭಾರತೀಯ ಸಂಸ್ಕೃತಿ.
ಹ್ಮ್
ಅದರಲ್ಲೂ ನಾವು ತುಳುನಾಡಿನ ನಾವು ಕೋರಿದ ಕಟ್ಟ ಮಾಡಿದ್ದೇವೆ, ಭೂತದ ಕೋಲ ಮಾಡಿದ್ದೇವೆ. ಈ ಸಲ ನಮ್ಮ ತುಳುನಾಡಿನ ಜಾತ್ರೆಯ ಉತ್ಸವದ ರಥವನ್ನು ಮಾಡಿದ್ದೇವೆ. ಇದು ಇಪ್ಪತ್ತು ಅಡಿ ಎತ್ತರ ಇದೆ, ಹತ್ತು ಅಡಿ ಅಗಲ ಇದೆ. ಈ ರಥದ ವಿನ್ಯಾಸವನ್ನು ಮಾಡಿದೆವು. ಇದರ ಬಗ್ಗೆ ನಾವು ವಿದೇಶಿಯರಿಗೆ, ಈಗ ಅವರಿಗೆ ಕಲ್ಲಿನ ರಥ ಗೊತ್ತು, ಹಂಪಿದ್ದು, ಈ ರಥ ಗೊತ್ತಿಲ್ಲ. ಇದರ ಬಗ್ಗೆ ಅಲ್ಲಿ ವಿವರಣೆ ಕೊಡ್ತೇವೆ. ಮತ್ತು ಇನ್ನೊಂದು, ನಾವು ನೀರಿನ ಬಗ್ಗೆ ಒಂದು ಗಾಳಿಪಟ ಮಾಡ್ತೇವೆ. ಅಂದರೆ ನೀರು ಉಳಿಸಬೇಕು ಅಂತ. ಇವತ್ತು ಜಗತ್ತಲ್ಲೇ ನಾವು ಸಮಸ್ಯೆ ಪಡುವಂಥದ್ದು ನೀರು.
ಹೌದು.
ನೀರಿನ ಬಗ್ಗೆ ಬರಗಾಲ ಬರ್ತದೆ, ನಾವು ಜಾಗತಿಕ ತಾಪಮಾನ ಅಂತ ತಪ್ಪಿಸಿಕೊಳ್ತೇವೆ, ಅಪರಾಧಿಗಳು ನಾವು ನಾವೇ ಆ್ಯಕ್ಚುಲಿ. ಅದಕ್ಕೆ ವಾಟರ್ is life ಅಂತ ಹೇಳ್ಕೊಂಡು ಒಂದು ಮೋಡ, ಕೆಳಗೆ ಪಶ್ಚಿಮ ಘಟ್ಟ, ನಡುವೆ ನಮ್ಮ ತುಳುನಾಡಿನ ಪಲ್ಲಕ್ಕಿದೆ. ಪಲ್ಲಕ್ಕಿ ಸಾಮಾನ್ಯವಾಗಿ ದೇವರನ್ನು ಕೊಂಡೋಗುದು. ಅಂದರೆ ನೀರಿಗೆ ಕೂಡ ದೇವರ ಸ್ಥಾನಮಾನ ಕೊಡಿ, ಪಲ್ಲಕ್ಕಿಯಲ್ಲಿ ಇಡಿ ಅಂತ ಹೇಳಿಕೊಂಡು ಈ ಕಾಡು, ಈ ಬೆಟ್ಟ, ಈ ಪಶ್ಚಿಮ ಘಟ್ಟ ಸಂರಕ್ಷಣೆವಾಗಿದ್ದರೆ ನೀರನ್ನು ಉಳಿಸಬಹುದು ಅಂತ ಆ ಒಂದು ಗಾಳಿಪಟವನ್ನು ಮಾಡ್ತಿದ್ದೇವೆ. ಅದು ಅಲ್ಲಿ ತುಂಬ ಹೈಲೈಟ್, ಯಾಕೆಂದರೆ ಅದೊಂದು ಮೆಸೇಜ್ ಇದೆ, ವಾಟರ್ is life ಅಂತ.
ಎಸ್,
ನಾವು ಎಷ್ಟೇ ದುಡ್ಡು ಹಣ ಅಂತಸ್ತು ಮಾಡಿದ್ರು ನೀರೇ ಇಲ್ಲದ್ರೆ ಮನುಷ್ಯನ ಬದುಕೇ ಇಲ್ಲ. ಅದಕ್ಕೆ ವಾಟರ್ is life ಅಂತ ಇನ್ನೊಂದು ಗಾಳಿಪಟ ಇದೀಗ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ, ಇದೀಗ ಮುಗಿತಾ ಬಂತು.
ಖಂಡಿತ ಇಲ್ಲ.
ಮತ್ತು ಇದರಲ್ಲಿ ನೀವು ಗಮನಿಸಬೇಕಾದ್ದು, ಇದನ್ನ ಒಂದೇ ಸತಿಗೆ ಎಲ್ಲವನ್ನು ಅಂಟಿಸ್ಕೊಂಡು ಹೋಗೋದಿಲ್ಲ.
ಹ್ಮ್
ಯಾಕೆ ಹೇಳಿದ್ರೆ ಇದು ಸ್ಟಿಚ್ ಮಾಡಬೇಕಾದ್ರೆ ನೋಡಿ, ಈ ಒಂದು ಪೀಸ್ ಬೇರೆ ಇದೆ, ಈ ಒಂದು ಪೀಸ್ ಬೇರೆ ಇದೆ, ಈ ಒಂದು ಪೀಸ್ ಬೇರೆ ಇದೆ.
ಹ್ಮ್ ಹ್ಮ್
ಆ ಸ್ಟಿಚ್ ಮಾಡುವಾಗ ನೋಡಿ, ಇಲ್ಲಿ ಗಾಳಿಪಟ ಮಾಡುವಾಗ ಅದನ್ನು ಕಂಪ್ಲೀಟ್ ಆಗಿ ತಿರುಗಿಸಬೇಕು.
ಹ್ಮ್ ಹ್ಮ್
ಇಡೀ ಗಾಳಿಪಟ ಮಾಡಿದಲ್ಲಿ ತಿರುಗಿಸ್ಲಿಕ್ಕೆ ಕಷ್ಟ ಆಗ್ತದೆ ಅವರಿಗೆ. ಹಾಗೆ ಪ್ರತಿಯೊಂದು ಸ್ಟೆಪ್ ನೋಡಿ, ಇಲ್ಲಿ ಇಲ್ಲಿ ನಾನು ತೋರಿಸ್ತೇವೆ.
ಹೌದು ಹೌದು ಹೌದು.
ಇದರ ಇದರ ಶ್ರಮ ಹೇಗುಂಟು ಅಂತ ಹೇಳಿದ್ರೆ ನೋಡಿ, ಇದೊಂದು ಬಂಗಾಳಿ ದುರ್ಗೆ ಅಂತ ಮಾಡಿದ್ದು.
ಓಕೆ.
ನೋಡಿ, ಇದರಲ್ಲಿ ಎಲ್ಲ ಬಣ್ಣಗಳನ್ನು ಅಂಟಿಸ್ತೇವೆ, ಹೌದಾ?
ಹ್ಮ್ ಹ್ಮ್
ಈಗ ಇಲ್ಲಿ ನೋಡಿ, ಈ ವಿನ್ಯಾಸವನ್ನೆಲ್ಲ ನಾವು ಕಟ್ಟಿಂಗ್ ಪೇಸ್ಟಿಂಗ್ ಮಾಡೋದು.
ಹ್ಮ್
ನಮ್ಮಲ್ಲಿ ಟೀಮ್ ವರ್ಕ್. ಈಗ ನಾನು ಅದರ ಆರ್ಟ್ ಡಿಸೈನ್ ಕಲರ್ ಕಾಂಬಿನೇಷನ್ ಮಾಡಿದರೆ, ಪ್ರಾಣೇಶ್, ಸತೀಶ್ ರಾವ್, ಅರುಣ್ ಇದನ್ನೆಲ್ಲ ರಾತ್ರಿ ಅಪ್ಲಿಕ್ ವರ್ಕ್ ಮಾಡಿ ಅಸೆಂಬ್ಲಿಂಗ್ ಮಾಡೋದು, ಸರ್ವೇಶ್ ರಾವ್ ಸ್ಟಿಚ್ ಮಾಡೋದು, ಪ್ರಶಾಂತ್ ಉಪಾಧ್ಯಾಯ ಇದ್ದಾರೆ, ಅವರು ಇದರ ಸೂತ್ರ ಕಟ್ಟೋದು. ಹಾಗೆ ಟೀಮ್ ವರ್ಕ್ ನಮ್ಮದು. ನೋಡಿ, ಇಲ್ಲಿ ಈಗ ಈ ಬ್ಲೂ ಬಟ್ಟೆಯ ಮೇಲೆ ಎಲ್ಲೋ ಹಾಕಿದ್ದೇವೆ.
ಹ್ಮ್
ಎಲ್ಲೋ ಹಾಕಿದ ನಂತರ ಬ್ಯಾಕ್ ಸೈಡ್ ಬ್ಲೂ ಬಟ್ಟೆಯನ್ನು ನೋಡಿ, ಇಲ್ಲಿ ನೋಡಿ, ಬ್ಯಾಕ್ ಸೈಡ್ ಬ್ಲೂ ಬಟ್ಟೆ ಅದೇ ಶೇಪಲ್ಲಿ ಕತ್ತರಿಸಬೇಕು.
ಹ್ಮ್
ಇದು ನಮಗೆ ತುಂಬ ಸಮಯ ಹೋಗುದು.
ಓಕೆ ಓಕೆ ಹ್ಮ್ ಹ್ಮ್
ಸಿಂಗಲ್ ಬಟ್ಟೆ ಇರಬೇಕು. ಈ ಪ್ರತಿಯೊಂದು ಕಟ್ಟಿಂಗ್ ಪೇಸ್ಟಿಂಗ್ ಅದರ ಅದರ ಬ್ಯಾಕ್ ಸೈಡ್ ಬಟ್ಟೆ ತೆಗೆದುಂಟಲ್ಲ, ಅದು ಇನ್ನೂ ಸ್ವಲ್ಪ ಕೆಲಸ.
ಹ್ಮ್ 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 ನೋಡಿ, ಎಲ್ಲದರಲ್ಲೂ ಕೂಡ ನಾವು ಕಾಣ್ತಾ ಇರೋದು ನಮ್ಮ ಒಂದು ಸಂಸ್ಕೃತಿ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ಗಾಳಿಪಟ. ಇದು ಇವರ ತಂಡದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಸರ್, ಎಷ್ಟು ವರ್ಷ ಆಯ್ತು ನಮ್ಮ ಮಂಗಳೂರಿಂದ ಈ ರೀತಿ ಪ್ರತಿನಿಧಿಸೋದಕ್ಕೆ ಶುರು ಮಾಡಿ?
ನಾವು ಎರಡು ಸಾವಿರದ ಅಂದರೆ ಅದಕ್ಕಿಂತ ಮೊದಲು ನಾವು ನಮ್ಮ ರಾಷ್ಟ್ರೀಯ ಗುಜರಾತಿ, ಗುಜರಾತು, ರಾಜಸ್ಥಾನ್, ಹೈದರಾಬಾದ್ ಅಲ್ಲಿ ಇಂಟರ್ನ್ಯಾಷನಲ್ ಕೈಟ್ ಫೆಸ್ಟಿವಲ್ಗೆ ಹೋಗ್ತಿದ್ದೆವು.
ಹ್ಮ್
ಗುಜರಾತ್ಗೆ ಹೋದಾಗ ಅಲ್ಲಿ ಒಬ್ಬರು ಫ್ರಾನ್ಸ್ನವರು ಪರಿಚಯ ಆಗಿ ಎರಡು ಸಾವಿರದ ಆರರಿಂದ ನಾವು ವಿದೇಶಗಳಿಗೆ France, Italy, Canada, South Korea, Thailand ಒಂದು ಹತ್ತು ಹನ್ನೆರಡು ದೇಶಗಳಿಗೆ ಹೋಗ್ತಾ ಇದ್ದೇವೆ. ಪ್ರತಿ ಸರ್ತಿ ಹೋದಾಗಲೂ ಒಂದು ವಿಭಿನ್ನವಾದ ಗಾಳಿಪಟವನ್ನು ಮಾಡ್ತೇವೆ. ಮತ್ತು ನಮ್ಮ ಗಾಳಿಪಟಕ್ಕೆ ಅಲ್ಲಿ ಬೇಡಿಕೆ ಮತ್ತು ಒಂದು ಇದು ಜಾಸ್ತಿ ಯಾಕೆ ಹೇಳಿದರೆ, ನೋಡಿ ನಮ್ಮದು ಕಲರ್ಫುಲ್ ಸಂಸ್ಕೃತಿ, ಕಥಕಳಿ ಇರ್ಬೋದು, ಯಕ್ಷಗಾನ ಇರ್ಬೋದು, ಭೂತಾರಾಧ ಇರ್ಬೋದು. ಅವರಿಗೆ ಸಬ್ಜೆಕ್ಟ್ ಸಿಗ್ತಲ್ಲ, ಅವ್ರು ಏನಾದರೂ ಹಕ್ಕಿ ಮಾಡ್ಬೋದು, ಮೊಸಳೆ ಮಾಡ್ಬೋದು, ಅಥವಾ ಟೆಡ್ಡಿ ಬೇರ್ ಮಾಡ್ಬೋದು. ನಮ್ಮದು ಪ್ರತಿಯೊಂದು ನೋಡಿ ಕಲರ್ಫುಲ್ ಯಕ್ಷಗಾನ, ಕಥಕಳಿ, ಹಾಗೆ ನಾವು ಭಾರತೀಯ ಸಂಸ್ಕೃತಿಯನ್ನು, ಅದರ ಜೊತೆಗೆ ಪ್ರಕೃತಿಯನ್ನು, ನೇಚರ್ ಕೂಡ ಇಂಪಾರ್ಟೆಂಟ್ ಅಂತ ಒಂದು ಏನಾದರೂ ಮೆಸೇಜ್ ಕೊಡುವ ಗಾಳಿಪಟವನ್ನು ಕೂಡ ಮಾಡ್ತೇವೆ.
ಕರೆಕ್ಟ್.
ಆಗ ನಮ್ಮ ಸಂಸ್ಕೃತಿ, ನಮ್ಮ ಪ್ರಕೃತಿ ಎಲ್ಲವನ್ನು ನಮ್ಮ ನಾವು ಮತ್ತೆ ಭಾರತವನ್ನು ಪ್ರತಿನಿಧಿಸುವಂಥ ಟೀಮ್. ಅಲ್ಲಿ ಪೆರೇಡಲ್ಲಿ ನಾವು ನಮ್ಮ ರಾಷ್ಟ್ರಧ್ವಜ ಹಿಡ್ಕೊಂಡು ಹೋಗ್ತೇವೆ, ಅದು ನಮ್ಮ ಹೆಮ್ಮೆ ಮತ್ತು ಗೌರವ.
ವಾಹ್, ಎಷ್ಟು ಕೇಳ್ತಾ ಇರ್ಬೇಕಾದ್ರೇನೆ ಹೆಮ್ಮೆ ಅನ್ಸುತ್ತೆ ನೋಡಿ. ಅದು ಇಷ್ಟೊಂದು ವೆರೈಟೀಸ್ ಇರುವಂತಹ ಐಡಿಯಾಸ್ ಅನ್ನ ತಲೆಯಲ್ಲಿ ತುಂಬಿಸ್ಕೊಂಡು ಅದಕ್ಕೆ ಸರಿಯಾಗಿ ಅಷ್ಟು ಹಾರ್ಡ್ ವರ್ಕ್ ಮಾಡಿ ನಮ್ಮ ದೇಶವನ್ನ ಅಲ್ಲಿ ಎತ್ತರದ ಸ್ಥಾನದಲ್ಲಿ ಇಡುವಂತೆ ಮಾಡ್ತಾ ಇರುವಂತಹ ಇವರ ತಂಡಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕಲ್ವಾ ಸರ್? ಇದು ಎಷ್ಟನೇ ತಾರೀಕಿಗೆ ನಡೀತಾ ಇದೆ ಸರ್ ಈಗ?
ಇದು ಸೆಪ್ಟೆಂಬರ್ ಹದಿಮೂರರಿಂದ ಫ್ರಾನ್ಸ್ನ ಡಿ ಪಿ ಎಂಬ ನಗರದಲ್ಲಿ. ನಾವಿದು ಡಿ ಪಿ ನಗರಕ್ಕೆ ಒಂಬತ್ತನೇ ಸಲ ಒಂಬತ್ತು ಸಲ ಭೇಟಿಯಾಗೋದು ಇಂಟರ್ನ್ಯಾಷನಲ್ ಕೈಟ್ ಫೆಸ್ಟಿವಲ್ಗೆ.
ಓಕೆ.
ಈ ಸರ್ತಿ ನಮ್ಮ ಟೀಮಲ್ಲಿ ಹೊಸಬರು ಒಂದು ಐದು ಜನ, ಗಿರಿಧರ್ ಕಾಮತ್ ಅವ್ರ ನೇತೃತ್ವದ ಹೊಸಬರು ಐದು ಜನ ಟೀಮ್ನಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್ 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 ಇದು ರಥದ ಮೇಲ್ಭಾಗ. ನಮ್ಮ ತುಳುನಾಡಿನ ರಥ ಫ್ರಾನ್ಸ್ನ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಶೋಭಿಸೋದಕ್ಕೆ ಹೊರಡೋದಕ್ಕೆ ರೆಡಿ ಆಗ್ತಾ ಇದೆ. ನಾನು ಅಶೋಕ ನಗರದಲ್ಲಿ ಸರ್ವೇಶ್ ರಾವ್ ಅವರ ಒಂದು ಮನೆಯಿಂದಲೇ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನೋಡಿ, ಅವರ ತಂಡದ ಪರಿಶ್ರಮ ಎಷ್ಟಿದೆ ಅನ್ನೋದನ್ನ ಅವರಿಗೆ ನಾವು ಅಭಿನಂದನೆಗಳನ್ನ ಆಲ್ the best ಅಂತ ಹೇಳೋಣ ಅಲ್ವಾ? ಇಪ್ಪತ್ತು ಫೀಟ್ನ ಗಾಳಿಪಟವನ್ನ ತಗೊಂಡು ಹೋಗೋದು ಹೇಗೆ ಫ್ರಾನ್ಸ್ಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ ನೀವು? ಸರ್, ಈಗ ಹೇಗೆ ತಗೊಂಡು ಹೋಗ್ತೀರಾ ಇದನ್ನ?
ನೋಡಿ, ಇಪ್ಪತ್ತು ಫೀಟ್ ಇರಲಿ, ಮೂವತ್ತು ಫೀಟ್ ಇರಲಿ, ನಲವತ್ತು ಫೀಟ್ ಇರಲಿ ಗಾಳಿಪಟವನ್ನು ಈ ಬಟ್ಟೆಯನ್ನು ಮಡಚುವಾಗ ಇಷ್ಟೇ ಆಗ್ತದೆ. ಒಂದು ಸೀರೆ ಮಡಚಿದಷ್ಟು ಬ್ಯಾಗಲ್ಲಿ ಇಡ್ಬೋದು.
ಹೌದು.
ಆದರೆ ಸಮಸ್ಯೆ ಅಂದರೆ ಈ ಬಿದಿರು, ಈಗ ನೋಡಿ ನಾವು ಬಿದಿರು ಹಾಕ್ತೇವೆ.
ಓಕೆ. ಹ್ಮ್
ಈ ಬಿದಿರು ಹಾಕುವಾಗ ಇದು ಆರು ಫೀಟಿಗಿಂತ ಹೆಚ್ಚಿರಬಾರ್ದು. ಫ್ಲೈಟಲ್ಲಿ ನೋಡಿ, ಇದು ಫ್ಲೈ ನಮ್ಮ ಕೈಟ್ ಬ್ಯಾಗು, ಇದರಲ್ಲಿ ಆಗುವಷ್ಟು ಅಂದರೆ ಫ್ಲೈಟಿನಲ್ಲಿ ಆರು ಫೀಟಿಂದ ಹೆಚ್ಚು ಬಿದಿರು ಕೊಂಡೋಗುವಂತಿಲ್ಲ.
ಹ್ಮ್
ನಾವು ಆರು ಫೀಟ್ ಇದಕ್ಕೆ ನೋಡಿ, ಉದ್ದಕ್ಕೆ ಅಗಲಕ್ಕೆಲ್ಲ ಆರು ಫೀಟ್ ಜಾಸ್ತಿ ಬರ್ತದೆ. ಇಪ್ಪತ್ತು ಫೀಟ್ ಬರುವಾಗ ನಾವು ಬಿದಿರನ್ನು ಕಪ್ಲಿಂಗ್ ಮಾಡ್ತೇವೆ.
ಹ್ಮ್ ಹ್ಮ್ ಓಕೆ.
ಒಂದೊಂದು ಬಿದಿರನ್ನು ಇಲ್ಲಿ ಕಪ್ಲಿಂಗ್ ಜಾಯಿಂಟ್ ಕೊಡ್ತೇವೆ.
ಹ್ಮ್ ಹ್ಮ್
ಅದು ನಿಮಗೆ ಮಿಡಿಸಿಕೊಂಡು ಮತ್ತು ಇದನ್ನು ಅಸೆಂಬ್ಲಿ ಮಾಡಲಿಕ್ಕೆ ಭಾಳ ಸುಲಭ, ಅಷ್ಟು ಲೇಟು ಸಮಯ ಸಾಗೋದಿಲ್ಲ. ಯಾಕಂದರೆ ಇದರಲ್ಲಿ A one, A three, B one, B three, B three ಬರಿತೇವೆ. ಆಗ ಆಯಾ ಪ್ರದೇಶಕ್ಕೆ ಅದು ಇದು ಮಾಡ್ತೇವೆ, ಪೌಚ್ ಮಾಡ್ತೇವೆ. ಆ ಪೌಚ್ಗೆ ಸೇರಿಸಿಕೊಳ್ಳೆ ಒಂದು ನಿಮಿಷದಲ್ಲೇ ಗಾಳಿಪಟ ಅಸೆಂಬ್ಲಿಂಗ್ ಆಗ್ತದೆ.
ಕರೆಕ್ಟ್. ಲಾಸ್ಟ್ ಟೈಮ್ ನಮ್ಮ ಪಣಂಬೂರಲ್ಲಿ ನಡೆದಂತಹ ಬೀಚ್ ಫೆಸ್ಟಿವಲ್ ಅಲ್ಲಿ ನೋಡಿದಂತಹ ಗಾಳಿಪಟ ನೆನಪಾಗ್ತಾ ಇದೆ ನನಗೆ.
ಹಾಂ ಹಾಂ
ಆ, ಅಲ್ಲಿದಂತಹ ಗಾಳಿಪಟ ನಮ್ಮ ಒಂದು
ಯಕ್ಷಗಾನ, ಕಥಕಳಿ, ಬೇರೆ ಬೇರೆ.
ನಮ್ಮ ಆ, ಯಕ್ಷಗಾನ, ಕಥಕಳಿ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತಹ ಒಂದು ಗಾಳಿಪಟವನ್ನು ಆಕಾಶದಲ್ಲಿ ನೋಡುವಾಗ ಆ, ಸಾಧಾರಣವಾಗಿ ಗಮನ ಸೆಳೆದ್ ಬಿಡುತ್ತೆ ಅದು ವಿಶೇಷವಾಗಿ.
ಹೌದು ಹೌದು.
ಹಾಗೆ
ಯಾಕಂದ್ರೆ ನಮಗೆ ಇದು ಮಾಡಿದ ನಂತರ ಇದು ಹಾರುವಾಗ ನಮಗೆ ಭಾಳ ಖುಷಿ ಆಗ್ತದೆ. ಅಷ್ಟು ಸಮಯ ನಿದ್ದೆ ಬಿಟ್ಟದಕ್ಕೆ ಮತ್ತೊಂದು ಖುಷಿ ಬರ್ತದೆ. ನಾವೊಂದು ಇಂಥ ಇದನ್ನು ಮಾಡಿದ್ದೇವೆ, ಹೊರಗಡೆ ಕೊಂಡೋಗ್ತೇವೆ ಅಂತ ನಮಗೆ ಖುಷಿ ಬರ್ತದೆ.
ಹೌದು, ಎಷ್ಟೋ ಜನ ಅದು ಆ, ಈಗ ಫ್ರಾನ್ಸಲ್ಲಿ ನಡೆದ್ರೆ ಫ್ರಾನ್ಸ್ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದಿಂದ ಬರ್ತಾರೆ, ಎಷ್ಟೋ ಜನ ನೋಡ್ತಾರೆ.
ಬೇರೆ ಬೇರೆ ದೇಶ ಬರ್ತಾರೆ.
ಆ, ಈ ತರ ಸಂಸ್ಕೃತಿಯನ್ನ ತೋರಿಸುವಂತಹ ಒಂದು ವೇದಿಕೆಯನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಳೋದು ಕೂಡ, ಯಾಕಂದ್ರೆ ಎಷ್ಟೋ ಆಪ್ಷನ್ಸ್ ಇದೆ ಮಾಡೋದಕ್ಕೆ, ಆದ್ರೆ ಇದನ್ನೇ ಮಾಡ್ಬೋದು ಅಂತ ಯೋಚನೆ ಮಾಡ್ತಾರಲ್ಲ, ಆ ಯೋಚನೆಗೊಂದು thanks ಹೇಳಲೇಬೇಕು. ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ. ಆಲ್ the best ನಿಮಗೆ ಮತ್ತು ನಿಮ್ಮ ಟೀಮ್ಗೆ. ಇನ್ನೊಂದ್ಸಲ ನಿಮ್ಮ ಟೀಮಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳ್ಬೋದಾ ನಮ್ಗೆ?
ನಮ್ಮ ಟೀಮ್ನಲ್ಲಿ ನೋಡಿ, ನಮ್ಮದು ಟೀಮ್ ವರ್ಕ್ ಇದು. ಸರ್ವೇಶ್ ರಾವ್ ಇದರ ಫೌಂಡರ್, ಇದರ ಸ್ಥಾಪನೆ ಮಾಡಿದವರು ಸರ್ವೇಶ್ ರಾವ್. ಟೀಮ್ ವರ್ಕ್ ಅಂದರೆ ಸರ್ವೇಶ್ ರಾವ್ ನೇತೃತ್ವದಲ್ಲಿ ಈಗ ನಾನು ಅದರ ಗಾಳಿಪಟ ವಿನ್ಯಾಸಕಾರ, ಪ್ರಶಾಂತ್ ಉಪಾಧ್ಯಾಯ ಅಂತಾರೆ, ಅವರು ಅದರ ಸೂತ್ರ ಕಡ್ಡಿ ಅವ್ರು ಹಾಕೋರು, ಯಾವ ಗಾಳಿಪಟ ಕೊಟ್ಟರು ಅವ್ರು ಹಾರಿಸ್ತಾರೆ ಆ ಟೆಕ್ನಿಕಲಿ. ಮತ್ತು ನಮ್ಮಲ್ಲಿ ಪ್ರಾಣೇಶ್ ಅಂತ ಅವರು ಕಲಾವಿದರಿದ್ದಾರೆ, ಪ್ರಾಣೇಶ್ ಕುದ್ರೋಳಿ, ಸತೀಶ್ ರಾವ್, ಇವರು ಕಲಾವಿದರು. ಇವರು ರಾತ್ರಿ ಹಗಲು ಬಿಟ್ಟು ಇದನ್ನೆಲ್ಲ ಕಪ್ಲಿಂಗ್ ಅಂದರೆ ಸ್ಟಿಚಿಂಗ್ ಮಾಡಲಿಕ್ಕೆ ಮೊದಲು ಅದನ್ನು ಅಸೆಂಬ್ಲಿಂಗ್ ಮಾಡ್ತಾರೆ, ಎಲ್ಲ ಜಾ ಅಂಟಿಸುವ ಕೆಲಸ.
ಹ್ಮ್ ಹ್ಮ್
ಮತ್ತು ಅರುಣ್ ಅಂತೇಳಿ ಅವರು ಹೆಲ್ಪ್ಗಿದ್ದಾರೆ, ಗಿರಿಧರ್ ಕಾಮತ್ತು ಮತ್ತು ಪ್ರಾಣ್ ಹೆಗಡೆ ಅಂತಿದ್ದಾರೆ. ಅವರು ಹೊರಗಡೆ ಯಾವ ಫೆಸ್ಟಿವಲಲ್ಲಿ ಎಲ್ಲಿಂದ ಫೆಸ್ಟಿವಲ್ ಆಗ್ತದೆ ಕಮ್ಯುನಿಕೇಷನ್, ಮತ್ತು ಸನಿಲ್, ಹೀಗೆ ಬೇರೆ ಬೇರೆ ಜನರು ನಮ್ಮಲ್ಲಿ ಟೀಮ್ ಮಾಡಿದ್ದಾರೆ. ಇವರೆಲ್ಲ ಒಂದು ಟೀಮ್ ವರ್ಕಲ್ಲಿ ಆಗುವಂಥದ್ದು. ನಾಡ್ದು ಕೂಡ ಹಾಗೆ ನಮ್ಮ ಗಿರಿಧರ್ ಕಾಮತ್ ಅವರ ತಂಡ, ಅದು ಐದು ಜನರು, ನಾವು ತುಂಬ ಸಲ ಹೋಗಿದ್ದೇವೆ. ಹಾಗೆ ಈ ಸರ್ತಿ ಐದು ಜನ ಗಿರಿಧರ್ ಕಾಮತ್ ಐದು ಜನರು ಕೈಟ್ ಫೆಸ್ಟಿವಲ್ಗೆ ಕಸ್ಟಮರ್ ಹೋಗ್ತಾರೆ. ವರ್ಲ್ಡ್ ಇದು ಬಿಗ್ಗೆಸ್ಟ್ ಕೈಟ್ ಫೆಸ್ಟಿವಲ್ ಅಂತ ಹೇಳ್ಬೋದು, ಅಷ್ಟು ಜನ ಬರ್ತಾರೆ.
ಎಸ್ ಸರ್, ಸೂಪರ್. ನೋಡಿದ್ರಲ್ಲ, ಇದು ಗಾಳಿಪಟದ ಬಗ್ಗೆ ಒಂದಿಷ್ಟು ವಿಚಾರಗಳು. ಹಾಗೆ ಸರ್, ಈಗ ಗಾಳಿಪಟ ಹಾರಿಸೋದು ಚಿಕ್ಕ ವಯಸ್ಸಲ್ಲೇ ಆರಂಭವಾಗಿರುತ್ತೆ, ಆದ್ರೆ ಅದು ಹೇಗ್ ಮಾಡೋದು ಏನೋ ಬಹುಶಃ ನೀವು ಕುತೂಹಲದ ಬೆನ್ನತ್ತಿ ಹೋಗಿ ಇದೆಲ್ಲ ಗೊತ್ತಾಯ್ತಾ ಅಂತ ಅಲ್ವಾ?
ಇದು ಒಂದು ಥರ ಒಂದು ಸಂಶೋಧನೆ ಥರ ಇದು. ಯಾಕಂದರೆ ಸರ್ವೇಶ್ ರಾವ್ ಅವರ ಬಾಲ್ಯದಲ್ಲಿ ಹೈಸ್ಕೂಲಲ್ಲಿ ಭದ್ರಾವತಿಯಲ್ಲಿ ಗಾಳಿಪಟ ಹಾರಿಸಿದ್ರು. ಆಗಲೇ ಅವರ ಹಾಬಿ. ಆ್ಯಕ್ಚುಲಿ ಮೂಲ ಕಾರಣ ಸರ್ವೇಶ್ ರಾವ್ ಅವರ ಒಂದು ಆಸಕ್ತಿಯಿಂದ ಇದು ಇಲ್ಲಿವರೆಗೆ ಬಂದಿದೆ ಹೊರತು.
ಹ್ಮ್
ಆಮೇಲೆ ನಾವು ಏನಾಗ್ತದೆ ಅಂದರೆ ಬೇರೆ ಬೇರೆ ಕೈಟ್ ಫೆಸ್ಟಿವಲ್ಗೆ ಹೋದಾಗ, ಈಗ ನಾವು ಫ್ರಾನ್ಸಿಗೆ ಹೋಗ್ತೇವೆ, ಇಟಲಿಗೆ ಹೋಗ್ತೇವೆ, ಕೊರಿಯಾಕ್ಕೆ ಹೋಗ್ತೇವೆ, ಅಲ್ಲಿ ಬೇರೆ ಬೇರೆ ದೇಶದವರು ಬರ್ತಾರೆ.
ಹ್ಮ್ ಹ್ಮ್
ಈ ಟೆಕ್ನಿಕಲ್ ಇದನ್ನು ಯಾವ ರೀತಿ ಮಾಡ್ಬೋದು, ಹೇಗೆ ಹಾರಿಸ್ಬೋದು, ಯಾವ ಮೆಟೀರಿಯಲ್ ಮಾಡ್ಬೋದು, ಯಾವ ರೀತಿ ಸೂತ್ರ ಕಟ್ಬೋದು, ಯಾವ ಟೆಕ್ನಿಕಲ್ ನೀವು ಇಂಪ್ರೂವ್ ಮಾಡ್ಬೋದು, ಇದು ನಮ್ಗೆ ಹೋಗಿ ಹೋಗಿ ಒಂದು ಪಾಠ ನಮಗೆ. ಪ್ರತಿ ಫೆಸ್ಟಿವಲ್ಗೆ ಹೋದಲ್ಲಿ ಒಂದು ನಮಗೆ ಹೊಸ ಗಾಳಿಪಟ ಮಾಡಲಿಕ್ಕೆ ಒಂದು ಕಲೀಲಿಕ್ಕೆ ಅವಕಾಶ ಸಿಗ್ತದೆ.
ಹೊಸ ಹೊಸ ಕಲಿಕೆ ಇರುತ್ತೆ. ಹೌದು. ಹ್ಮ್ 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 yes sir, thank you very much sir.
ಹೌದು,
Ninety two point seven Big F M ಪರವಾಗಿ ನಾನು ನಿಮಗೆ thanks ಹೇಳ್ತಾ ಇದ್ದೇನೆ.
thank you. Yes.